ಗುರುಮಾಶ್ರಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಾಂ ಭಜೆ ಸಿದ್ಧಾರೂಢಮಹಾಂ ಭಜೆ. ಜೈ ಮಂಗಲಂ ಜೈ ನಮಃ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮದ್ ಜಗದ್ಗುರು ಶಿವಾನಂದ ಅಪ್ಪಾಜಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ
ಪಾರ್ವತಿ ಶಿವ ಹರ ಹರ ಮಹಾದೇವ.
ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ. ನೋಡ್ರಿ, ಇವತ್ತಿನ ವಿಷಯ ಹೆಂಗೈತಂದ್ರ ಬಿಡು ಬಾಯದೊಳು ಡಂಬವ. ಈ ಡಂಬಾಚಾರ ಏನೈತ್ರಿ ಮಾಡೋದು ಬಿಡ್ರಿ. ಆದ್ರೆ ಏನು ಹೇಳ್ಯಾರಂದ್ರ ಮಾನಸದೋಳು ಎಡಬಿಡದಿರು ಶಂಭವ, ಮನದೊಳಗೆ ವಂಚಿಸಿ ಹೊರಗೆ ನೀ ಕೀರ್ತಿಯನ್ನು ಪಡೆದರೆ ನೀನೆ ಶಿವ ನಿನಗೆ ಒಲಿವನೆ ಮರುಳೆ. ನೀ ಒಳಗೊಂದು ಹೊರಗೊಂದು ಇದ್ದೆ ಅಂದ್ರೆ ನಿನಗೆ ಶಿವ ಒಲಿತಾನನು? ಒಳಗೂ ಹೊರಗೂ ಒಂದಾಗಿತ್ತಂದ್ರೆ ಹೆಂಗೈತಿ ನೋಡ್ರಿ. ಒಳಗೂ ಹೊರಗೋದು ಯಾವ್ದೈತ್ರಿ? ಕಾಯಿ ಒಂದು ಐತ್ರಲ್ಲ, ಒಳಗೂ ಹೊರಗೂ ಏಕಾಗೋದು. ಹಂಗೆ ಒಳಗೊಂದು ಇರಬಾರ್ದು, ಹೊರಗೊಂದು ಇರಬಾರ್ದು. ಎಲ್ಲ ಮಾತ್ಮರಿಗೆ ಅದನ್ನ ಮರ್ತು ನಮ್ಮ ಅಪ್ಪಾರ ಅನ್ಬೇಡ ಅಂದಿದ್ದು. ಎಲ್ಲ ಮಾತ್ಮರಿಗೆ ಅವರಿವರೇ ಅನ್ನದೇ. ಹಾಗೂ ಘಟಪ್ರಭಾದಿಂದ ಆಗಮಿಸಿದಂಥ ಶ್ರೀ ಶ್ರೀ ಸ್ತೋತ್ರಿ ಬ್ರಹ್ಮನಿಷ್ಠ ಗುರುಗಳು ನೋಡ್ರಿ, ತಾಯಿ ಹೃದಯ ಅವ್ರದ್ದು. ಅವ್ರು ಏನು ಎಂಥವ್ರ ಇರಲಿ, ಅವ್ರನ್ನ ಹೇಳ್ತಾರ ಮೊದಲು ಜ್ಞಾನಕ್ಕೆ ಹಚ್ಚಿಬಿಡುದು ಅವ್ರನ್ನ. ಅಂಥವ್ರ ಅಂಥವ್ರ ಪುಣ್ಯ ಏನು ಕೋಟಿ ಕೊಟ್ರು ನಮ್ಗೆ ಸಿಗಂಗಿಲ್ಲ ರೀ. ಅಂಥವ್ರಲ್ಲಿ ಅವ್ರ ಗರಡಿ ಮನ್ಯಾಗ ನಾ ಬೆಳ್ಯಾಕತ್ತೀವಿ ರೀ ಅಲ್ಲಿ. ಅದಕ್ಕೆ ಅವ್ರ ಪಾದ ಪದ್ಮಗಳಿಗೆ ನಾನು ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸ್ತಾ ಹಾಗೂ ಹಾಗೂ ಅವರಿವರೆನ್ನದೇ ಎಲ್ಲ ಮಹಾತ್ಮರಿಗೆ ನನ್ನ ನಮಸ್ಕಾರ ತಿಳಿಸುತ್ತಾ, ಹಾಗೂ ಮಾತೆಯವರಿಗೂ ಹಾಗೂ ಶರಣು ಶರಣರಿಗೂ ಹಾಗೂ ಗುರು ಗುರು ಊರಿನ ಗುರು ಹಿರಿಯರಿಗೂ ಅವರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ ನೋಡ್ರಿ, ಇಂದಿನ ವಿಷಯ ಅಂತ ಹೇಳ್ತಾರೆ. ಬಿಡು ಬಾಯದೊಳು ಡಂಬವ. ಏನು ಮಾಡ್ತೀರಿ? ಬರೀ ಹೊರಗೆ ಹೋಗ್ತೀವ್ರಿ ನಾವು, ಒಳಗೆ ಬರೋದಿಲ್ಲ. ಒಳಗೆ ಬರ್ಬೇಕಾದ್ರೆ ಇರಬೇಕು ಇಂಥ ಗುರುವಿನ ನಮ್ಮ ಆಶೀರ್ವಾದ ಬೇಕು. ಅಪ್ಪಾರು ಬಂದಾರ ನೋಡ್ರಿ, ಎಷ್ಟು ನಿಮ್ಮದು ಎಷ್ಟು ನಸೀಬೈತ್ರಿ. ಎಲ್ಲೆಲ್ಲಿ ಎಲ್ಲಿ ಇದಂದು ಎಲ್ಲಿ ಹುಡುಕಾಡ್ಕೊತ ಹೋದ್ರೆ ಸಿಗಂಗಿಲ್ಲ. ಅಂಥ ಮಹಾತ್ಮರು ಬಂದಾರಂದ್ರೆ ನಿಮ್ಮ ಊರ್ದು ನಿಮ್ಮದು ಭಾರಿ ನಸೀಬ್ರಿ ಯಪ್ಪ ಯಪ್ಪ ಭಗವಂತ. ಅಂಥ ಗುರುಗಳು ಇಲ್ಲಿ ಸಿಗ್ಬೇಕಾರ ಏನೋ ಸಾಕ್ಷಾತ್ ಸಿದ್ಧಾರೂಢನ ನಿಮ್ಮಲ್ಲಿ ಇಲ್ಲಿ ಊರಿಗೆ ಚಿಪ್ಪಲ್ ಕಟ್ಟಿ ಒಳಗೆ ಸ್ಥಾ ನೆಲೆಸ್ಯಾರ ನೋಡ್ರಿ. ಅವ್ರು ಏನು ಗುರುವಿಗೆ ನರ ಅಂದ್ರೆ ನರಕ ತಪ್ಪಂಗಿಲ್ಲ ರೀ. ಅವ್ರಗತೆ ನಮ್ಗತೆ ಉಣ್ತಾರ ತಿಂತಾರ ಅಡ್ಡಾಡ್ತಾರಂದ್ರೆ ಅಲ್ಲಪ್ಪ ಭಗವಂತ. ಅವ್ರಲ್ಲಿ ಏನೈತಿ ಹೌದುತ್ರ ಹೌದುತ್ರಪ್ಪ ಅವ್ರು. ಅವ್ರು ನುಡಿದಿದ್ದ ಕರೆ, ನಡೆದಿದ್ದ ಕರೆ. ಅವ್ರು ಎಲ್ಲಿ ಭೂಮಿಯ ಪಾದ ಇಡ್ತಾರ ಅದ ಅವ ಅದ ಪರವೇ ಪವಿತ್ರರು ನೋಡ್ರಿ. ಇಷ್ಟೆಲ್ಲ ಗುಡ್ಡ ಮಾಡ್ಬೇಕಾದ್ರೆ ಹೆಂಗೈತ್ರಿ, ಎಂತಿಂತವ್ರಿಗಾಗಿಲ್ಲ. ಇದು ಗುಡ್ಡ ಹೋಗಿ ಕಿಸಿಂದ ಇದನ್ನೆಲ್ಲ ಭವನ್ ಮಾಡ್ಬೇಕಾದ್ರೆ ನಿಮ್ದು ಎಷ್ಟರ ಪುಣ್ಯ ಐತಿ ನೋಡ್ರಿ. ಎಲ್ಲೆಲ್ಲೇ ಬೇನ್ ಹತ್ತಿದ್ರು ಎಲ್ಲಿ ಸಿಕ್ಕಿಲ್ರಿ ಅವ್ರು. ಅಂಥ ನಿಮ್ಮ ಊರಿಗೆ ಬಂದಾರತ್ತಂದ್ರೆ ಅವ್ರು ನೀವು ಪಾವನರಾದ್ರಿ. ನಾವು ನೀವೇನಂತ ಅಂತಾರ ನೋಡ್ರಿ. ನಮಗೂ ನೋಡ್ರಿ, ನಾವು ಭಾಳ ನಾವು ನೋಡಿದ್ದಿಲ್ಲ, ಅದಕ್ಕೆ ನಾನು ನೋಡೋದ್ರ ಕಾಲು ಕುಂಟಿದ್ರು ಬಂದ ಬಿಟ್ಟು ನೋಡಿಯಪ್ಪ ನಾನು.
ನಾನು ಎಳ್ಕೊಂಡು ಇರಕಲ್ಲಕ್ಕ ಮಹಾತ್ಮರಂತಿಲ್ಲ. ಹಂಗ ಮಹಾತ್ಮರಂತಿಲ್ಲ ಎಷ್ಟು ಇರ್ತದೆ ಗೊತ್ತೇನು? ದರ್ಶನ ಪರಿಶನ ಸಂಭಾಷಣೆದಿಂದ ನಮ್ದು ಏನೈತಿ ಅದ ನೋಡು. ಗುರುವಿನ ನೆನೆಯಲು ಹರೆಯುವುದು ಕರ್ಮ, ಪರತರ ಮುಕ್ತಿಗೆ ಮೂಲವು ನಾಮ, ಸೇವಿಸಿ ಪಡೆನಿ ಗುರುವಿನ ಪ್ರೇಮ, ಪರಮದಯಾನಿಧಿ ಸಿದ್ಧಾರೂಢ, ಪರಮದಯಾನಿಧಿ ಸಿದ್ಧಾರೂಢ.
ಮುಕ್ತಿಗೆ ಮೂಲವು ನಾಮ, ಸೇವಿಸಿ ಪಡೆನಿ ಗುರುವಿನ ಪ್ರೇಮ, ಪರಮ ನಿಧಿ ಸಿದ್ಧಾರೂಢ.
ಕಲಿಮಲ ನಾಶಕ ಸದ್ಗುರು ಸಿದ್ಧ, ಸುಲಭನು ಭಕ್ತಿಗೆ ನಿಜ ಗುರು ಸಿದ್ಧ, ಕರುಣಾ ಸಿಂಧು ಶ್ರೀ ಗುರು ಸಿದ್ಧ, ಪರಮದಯಾನಿಧಿ ಸಿದ್ಧಾರೂಢ. ಬರೀ ನೆನದ್ರ ಹೋಗೈತೆ ಅಂತ ಕರ್ಮ. ಇನ್ನು ಅವ್ರ ದರ್ಶನ ಪರಿಶನ ಆದ್ರೆ ಬಿಟ್ಟಿತ್ರೆ ಅದಕ್ಕೆ ಉಳ್ಳಾಡ್ಕೊತ ಬನ್ಯ. ಮತ್ತು ನಮ್ಮ ಅಪ್ಪಾರು ಇರ್ಲಿಪ್ಪ ಭಗವಂತ ಅಂಥವ್ರ ಪರಿಶನ ನೋಡಿ ದರ್ಶನದಿಂದ ಏನಾಕತ್ ಗೊತ್ತೈತೇನ್ರಿ? ಬರೇ ಅವ್ರ ನೋಟದಿಂದ ನೋಡಿದ್ರೆ ನಮ್ಮ ಎಲ್ಲ ಭೋಗಗಳೆಲ್ಲ ಹರಿತಾವ. ಅವ್ರ ಪಾದ ಪರಿಶನ ಆತಂದ್ರೆ ನಮ್ಮನ್ನ ಎಲ್ಲ ರೋಗಗಳು ಕಳಿತಾವ. ಹಂಗೆ ಅಂಥ ಮಹಾತ್ಮರು ನಾವು ಗೆದಿಬೇಕ್ರಿಪ್ಪ. ಐತಲ್ಲ ಹೆಂಡ್ರು ಮಕ್ಕಳು ಹೊಲ ಮನಿ ಜಾತಿ ನೋಡು, ಜಾತಿ ವಿಮಾನ ಬಿಟ್ಟರೆ ಬಹುಮಾನ, ಸಾರಿ ಹೇಳ್ತದಿ ಶಾಸ್ತ್ರ ಪುರಾಣ. ನಾವು ಐಗಳು ಲಿಂಗ ಕಟ್ಟಿವಿ, ನಾವು ಐಗಳ ಕರೆ ಐಗಳು ಲಿಂಗ ಕಟ್ಟಿದಂತಂದ್ರೆ ಹಣ್ಯಾಂಗಿಲ್ಲಪ್ಪ. ಜ್ಞಾನ ಬೇಕು, ಇಂಥ ಗುರುಗಳು ಸಿಗ್ಬೇಕಾರ, ಇಂಥ ಗುರುಗಳು ಅಜ್ಞಾನ ಕಳಿಯುವಂಥ ಜ್ಞಾನ ನಾವು ಪಡ್ಕೊಳ್ಳೋಂಥ ಗುರುಗಳು ಸಿಗ್ಬೇಕು ನಮ್ಗೆ. ಅದಕ್ಕೆ ಸಿದ್ಧಾರೂಢ ಅಂದ್ರಲ್ಲ, ಅಜ್ಞಾನ ನಾಶಕ ಸದ್ಗುರು ಸಿದ್ಧ, ಜ್ಞಾನ ಪ್ರದಾಯಕ ಸದ್ಗುರು ಸಿದ್ಧ, ಮುಮುಖ್ಯ ತಾರಕ ಸದ್ಗುರು ಸಿದ್ಧ, ಪರಮದಯಾನಿಧಿ ಸಿದ್ಧಾರೂಢ, ಪರಮದಯಾನಿಧಿ ಸಿದ್ಧಾರೂಢ.
ಜ್ಞಾನ ಪ್ರದಾಯಕ ಸದ್ಗುರು ಸಿದ್ಧ, ತಾರಕ ಸದ್ಗುರು ಸಿದ್ಧ, ಪರಮದಯಾನಿಧಿ ಸಿದ್ಧಾರೂಢ, ಪರಮದಯಾನಿಧಿ ಸಿದ್ಧಾರೂಢ.
ನಮ್ನ ಏನ್ ಮಾಡ್ತಾರ? ಭವಬಂಧನ ಕಳಿತಾರ, ಅಜ್ಞಾನನ ಕಳಿತಾರ. ಅಜ್ಞಾನ ಅಂತ ಅಂದ್ರೆ ಏನು? ದುಃಖ. ದುಃಖ ಯಾರಿಗಾರ ಬೇಡ್ತೀವನ್ರಪ್ಪ ನಾವು? ದುಃಖ ಇರಂಗಿಲ್ಲ. ಸದಾ ಸುಖನದ ಸುಖನ ಬಯಸ್ತೀವಿ ನಾವು. ಸುಖ ಬಯಸಿದ್ರೆ ಮನ್ಯಾಗ ಕೂತ್ಕ್ರ ಹೊಲ್ದಾಗ ಹೆಂಡ್ರದಾಗ ಮಕ್ಕಳದಾಗ ಬೆಳ್ಳಿ ಬಂಗಾರದಾಗ ಸುಖ ಇರಂಗಿಲ್ಲ. ಅದಕ್ಕೆ ಕ್ಷಣಿಕ ಸುಖ, ಎಲ್ಲ ವಿಷಯದಾಗ ಸುಖ, ಅದು ವಿಷಯದಾಗ ಕ್ಷಣಿಕ ಸುಖ. ಶಾಶ್ವತ ಸುಖ ಎಲ್ಲಿ ಸಿಗ್ಬೇಕಾದ್ರ ಅಂದ್ರ ಶಿವಾನಂದ ಅಪ್ಪಾಜಿಯವ್ರ ಈಗ ಯಾವಾಗ ಈಗ ಬಂದಾರ ನೋಡ್ರಿ ಅಪ್ಪಾಜಿಯವ್ರು, ಅವ್ರು ಅವ್ರು ಅಂತಿಲ್ಲ ಅಲ್ಲಿ ಐತಿ ಸುಖ ನಮಗೆ. ಇರುದ ತಟ್ಟೆ ಹುಡುಕ್ಯಾಡ್ದತ್ತಂದ್ರೆ ಹೆಂಗೆ ಆದಿತ್ರಿ ನಮಗೆ? ಎಲ್ಲ ಜಾತಿ ಭೇದ ಹೇಳ್ತವು, ಶ್ರೀಮಂತರು ಗರ್ವ ಹೊಳಿಬೇಕು ನಾವು ಮೊದಲು. ಇದೇನು ಮಾಡೈತಿ ನಮ್ಮ ಗರ್ವ ಕೂತೈತಿ ನೋಡ್ರಿ ಇದು ಒಳಗೆ. ನಾ ದೊಡ್ಡವ, ನಾ ಹೆಚ್ಚಿನವ, ನಾ ಶ್ರೀಮಂತ, ನಂದು ನಾನು ಅನ್ನುವಂಥದ್ದು ಎಲ್ಲ ನಮ್ಮ ನಾಶ ಆಗಿ ಹೋತತ್ತಂದ್ರೆ ಅವಾಗ ನಮಗೆ ತಿಳಿ ಬರ್ತೈತ್ರಿ. ನಮ್ಮ ಅಂತಃಕರಣ ಶುದ್ಧ ಆಗ್ಬೇಕಾರ ಅವು ಮಾಡ್ಬೇಕು ನಾವು.
ಈ ಪ್ರವಚನ ಹಿಡ್ದತ್ರಿ ಇವಾಗ.
ಸರ್ವಣ ಮನನ ನಿಧಿದಾಸ ಮಾಡಿ ಇದು ಒಂದೇ ದಿನ ಕೇಳಿ ಬಿಡುದ ಅಲ್ಲಿ ಅಪ್ಪ. ದಿನ ನಾಮಸ್ಮರಣೆ ಮಾಡಿ ಕೇಳಿದ್ರು ನೋಡ್ರಿ ತಮ್ಮಾರ ಹೆಂಗೆ ನೋಡಿ ಜಪ ಮಾಡ್ರಿ, ಏನಾರು ಪುಸ್ತಕ ಓದ್ರಿ, ಆ ಸಿದ್ಧಾರೂಢ ಗ್ರಂಥ ಓದ್ರಿ, ಎಲ್ಲ ಮಾಡಿ ಒಟ್ಟು ನೀ ಹನ್ನೆರಡು ತಾಸಿನಾಗ ಒಂದು ತಾಸರೇ ನಾ ಅದ್ರಾಗ ನಾವು ಕಾಲು ಕಳಿಬೇಕು ಸತ್ಸಂಗ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವ ಜೀವನ ಮುಕ್ತಿ. ನಾವು ಜೀವನ ಮುಕ್ತಿ ಬರ್ಬೇಕಾದ್ರೆ ಇಲ್ಲಿ ಅಪ್ಪಾಜಿಯವ್ರ ಪಾದಕ್ಕೆ ನಾವು ಏರಿಬೇಕು. ನಾವು ಅಲ್ಲೇ ನಮಗೆ ಸಿಗುದಿಲ್ಲಪ್ಪ ಕೂತಲ್ಲೇನ. ಅಂಥ ಭಗವಂತ ಅಂಥ ನಮ್ಮ ಸದ್ಬುದ್ಧಿ ನಮಗೆ ನಿಮ್ಗೆ ಕೊಡ್ಲಿ ಅಂತೇಳಿ ನಾನು ಅಲ್ಪ ವಾಕ್ಯಗಳನ್ನ ಗುರುವಿನ ಪಾದದಲ್ಲಿ ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.